ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಡಿಸೆಂಬರ್ ಮಾಸದಲ್ಲಿ ಹನ್ನೆರಡು ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಫಲಗಳು ಯಾವ ರೀತಿ ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೂರ್ಯಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಕುಜಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ, ಶುಕ್ರಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ, ಬುಧಗ್ರಹ ಮಾಸದ ಕೊನೆಯವರೆಗೂ ವೃಶ್ಚಿಕ ರಾಶಿಯಲ್ಲಿಯೇ ಸಂಚಾರ, ಶನಿಗ್ರಹ ಮೀನರಾಶಿಯಲ್ಲಿ ಸಂಚಾರ, ಗುರುಗ್ರಹ ಮಿಥುನ ರಾಶಿ ಮತ್ತು ಕಟಕ ರಾಶಿಯಲ್ಲಿ ಸಂಚಾರ, ಕೇತುಗ್ರಹ ರಾಹುಗ್ರಹ ಕುಂಭರಾಶಿ ಮತ್ತು ಸಿಂಹ ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ ಹನ್ನೆರಡು ರಾಶಿಗಳಿಗೆ ಡಿಸೆಂಬರ್ ಮಾಸದಲ್ಲಿ ಯಾವ ಫಲಗಳನ್ನು ನೀಡಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಕುಂಭರಾಶಿಯವರಿಗೆ ಡಿಸೆಂಬರ್ ಮಾಸದಲ್ಲಿ ಜನ್ಮ ರಾಶಿಯಲ್ಲಿ ರಾಹುಗ್ರಹ ಸಂಚರಿಸಿದರು. ಕ್ಲೀನ್ ಲೈಫ್ ಇರುವಂಥವರಿಗೆ ಈ ಮಾಸದಲ್ಲಿ ಗ್ರಹಗಳು ಬಹುಗ್ರಹಗಳು ದಶಮ ಮತ್ತು ಲಾಭಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಬಹಳ ವಿಷಯಗಳಲ್ಲಿ ಒಳ್ಳೆ ಫಲಗಳನ್ನು ಕುಂಭರಾಶಿಯವರು ಪಡೆದುಕೊಳ್ತೀರಾ. ಸಾಡೆ ಸಾತಿ ಕಾಲ ಆಗಿದ್ದರೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಯಾವ ವಿಷಯಗಳ ಬಗ್ಗೆ ನಿಮ್ಮ ಮೈಂಡ್ಸೆಟ್ ಇರಲಿದೆ ಅಂದರೆ, ಒಳ್ಳೆಯ ಅರ್ನಿಂಗ್ಸ್ ಬಗ್ಗೆ ನಿಮ್ಮ ಮೈಂಡ್ಸೆಟ್ ಇರಲಿದೆ. ಏಕೆಂದರೆ ಭಾಗ್ಯಸ್ಥಾನಾಧಿಪತಿಯಾದಂತಹ, ಪಂಚಮ ಸ್ಥಾನಾಧಿಪತಿಯಾದಂತಹ ಶುಕ್ರಗ್ರಹ ಮತ್ತು ಬುಧಗ್ರಹಗಳು ದಶಮದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಈ ಗ್ರಹಗಳು ಅರ್ನಿಂಗ್ಸ್ ಬಗ್ಗೆ ನಿಮ್ಮ ಮೈಂಡ್ಸೆಟ್ ವರ್ಕ್ ಆಗುವಂತೆ ಫಲವನ್ನು ನೀಡ್ತಾರೆ. ಮತ್ತು ಆ ಸ್ಥಾನದಲ್ಲಿ ದಶಮಾಧಿಪತಿಯು ಪ್ರಾರಂಭದ ಒಂದು ವಾರಗಳ ಕಾಲ ಸಂಚಾರ ಮಾಡಲಿದ್ದು, ಸಪ್ತಮಾಧಿಪತಿಯಾದಂತಹ ಸೂರ್ಯಗ್ರಹವು ಆ ಸ್ಥಾನ ದಶಮದಲ್ಲಿ ಸಂಚಾರ ಮಾಡಲಿದ್ದು, ಈ ಗ್ರಹಗಳ ನಡುವೆ ಅಂದರೆ ಈ ಗ್ರಹಗಳ ಸಂಬಂಧದಲ್ಲಿ ನಿಮ್ಮ ಮೈಂಡ್ಸೆಟ್ ಒಳ್ಳೆ ಅರ್ನಿಂಗ್ಸ್ ಮಾಡುವುದರ ಬಗ್ಗೆ, ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡುವುದರ ಬಗ್ಗೆ, ಒಳ್ಳೆ ಗುರಿ ಸಾಧನೆಯನ್ನು ಮಾಡುವುದರ ಬಗ್ಗೆ ನಿಮ್ಮ ಮೈಂಡ್ಸೆಟ್ ಇರಲಿದೆ. ಯಾವುದೇ ಒಂದು ವಿಷಯವನ್ನು ನೀವು ಬೇರೆಯವರಿಗೆ ಅಪ್ರೋಚ್ ಮಾಡ್ತೀರಾ ಅಂದರೆ ಹೈಯರ್ ಓರಿಯೆಂಟೆಡ್ ಒಂದು ಅಪ್ರೋಚ್ ಇರುತ್ತೆ ನಿಮ್ಮದು. ಯಾವಾಗಲೂ ಅದರ ಬಗ್ಗೆ ನೀವು ಬಹಳ ಒಂದು ಉನ್ನತ ಮಟ್ಟದಲ್ಲಿ ಯೋಚಿಸಿಯೇ ನೀವು ಇನ್ನೊಬ್ಬರಿಗೆ ಅದನ್ನು ತಿಳಿಸುವಂತೆ, ಅಪ್ರೋಚ್ ಮಾಡುವಂತೆ ಈ ಗ್ರಹಗಳ ಪ್ರಭಾವ ಇರುತ್ತೆ. ನೀವೇನಾದರೂ ನಾಯಕರಾಗಿದ್ದಲ್ಲಿ ಕೆಲವರಿಗೆ ಬೈ ಬರ್ತ್ ನಾಯಕತ್ವದ ಗುಣಗಳಿರುತ್ತೆ.
ಸಮಾಜದಲ್ಲಿ ಹೆಚ್ಚು ಹೆಸರು ಮಾಡಬೇಕು, ಬೆಳವಣಿಗೆ ಹೊಂದಬೇಕು ಅನ್ನುವಂತಹ ಮಹತ್ವಾಕಾಂಕ್ಷೆ ನಿಮಗಿದ್ದರೆ ಈ ಮಾಸದಲ್ಲಿ ಈ ಗ್ರಹಗಳು ನಿಮ್ಮ ಒಂದು ಅಂದರೆ ನಿಮ್ಮ ಒಂದು ಅಂದರೆ ಹೈಯರ್ ಪಬ್ಲಿಕ್ ವಿಸಿಬಿಲಿಟಿಯನ್ನು ಇಲ್ಲಿ ನೀಡ್ತಾರೆ. ಅಂದರೆ ನಿಮ್ಮ ದೃಷ್ಟಿ ಬಹಳ ಎತ್ತರ ಮಟ್ಟದಲ್ಲಿ ಇಲ್ಲಿ ವರ್ಕ್ ಆಗ್ತಾ ಇರುತ್ತೆ. ಸಮಾಜವನ್ನು ನೋಡುವ ದೃಷ್ಟಿ ಇಲ್ಲಿ ಗೋಲ್ಸ್ ಓರಿಯೆಂಟೆಡ್ ಆಗಿರುತ್ತೆ. ಅದಕ್ಕಾಗಿ ಏನಾಗುತ್ತೆ ಅಂದರೆ ಇದರ ಒಂದು ಉನ್ನತ ಮಟ್ಟದ ಆಲೋಚನೆಗಳು ನಿಮ್ಮಲ್ಲೇ ಕ್ರಿಯೇಟ್ ಆಗುತ್ತೆ. ಏಕೆಂದರೆ ಕ್ರಿಯೇಟಿವ್ ಗ್ರಹ ಶುಕ್ರ ಗ್ರಹ ದಶಮ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ದಶಮ ಸ್ಥಾನದಲ್ಲಿ ಶುಕ್ರ ಬುಧ ಗ್ರಹಗಳು ಯಾವ ಎಲ್ಲ ವಿಷಯಗಳಿಗೆ ಒಳ್ಳೆ ಫಲವನ್ನು ನೀಡ್ತಾರೆ ಅಂದರೆ ನಿಮ್ಮ ಹೆಸರು ಗೌರವಕ್ಕೆ ಒಳ್ಳೆ ಫಲವನ್ನು ನೀಡ್ತಾರೆ, ಸಾಫ್ಟ್ವೇರ್ ಉದ್ಯೋಗಸ್ಥರಿಗೆ ಒಳ್ಳೆ ಫಲವನ್ನು ನೀಡ್ತಾರೆ ಮತ್ತು ಕ್ರಿಯೇಟಿವ್ ಫೀಲ್ಡಲ್ಲಿರುವಂತಹ ಡಿಸೈನ್ ವರ್ಕ್, ವಸ್ತ್ರ ವಿನ್ಯಾಸ ಆಗ್ಬೋದು, ಯಾವುದೇ ಒಂದು ಬ್ಯೂಟಿ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ ನೀವು ಉದ್ಯೋಗವನ್ನು ಮಾಡ್ತಾ ಇದ್ದರೆ ನೇಮ್ ಆಗ್ಬೋದು, ಫೇಮ್ ಆಗ್ಬೋದು, ಕಲೆ ಕಲೆಗಾಗ್ಬೋದು, ನೃತ್ಯಕ್ಕಾಗ್ಬೋದು, ಈ ರೀತಿ ಆರ್ಟ್ಗಾಗ್ಬೋದು, ಇದೆಲ್ಲ ವಿಷಯಗಳಿಗೂ ಇಲ್ಲಿ ಈ ಗ್ರಹಗಳು ಒಳ್ಳೆ ಫಲವನ್ನು ನೀಡ್ತಾರೆ. ಅದೇ ರೀತಿ ಕುಜಗ್ರಹ ಮತ್ತು ಸೂರ್ಯಗ್ರಹವು ಈ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇಲ್ಲಿ ನಿಮ್ಮ ಮುಖ್ಯ ನಿರ್ಧಾರಗಳಿಗೆ ಅಂದರೆ ನೀವೇನಾದರೂ ನಾಯಕರಾಗಿದ್ದರೆ, ಹೈಯರ್ ಅಥಾರಿಟಿ ಪರ್ಸನ್ಸ್ ನೀವಾಗಿದ್ದರೆ, ಬಾಸ್, ಮ್ಯಾನೇಜರ್ ಈ ಲೆವೆಲಲ್ಲಿ ಇದ್ದರೆ ಸರ್ಕಾರಿ ಉದ್ಯೋಗಸ್ಥರಿಗೂ ಈ ಗ್ರಹಗಳು ಸೂರ್ಯ ಕುಜ ಗ್ರಹಗಳು ಒಳ್ಳೆ ಫಲವನ್ನು ನೀಡ್ತಾರೆ. ಸ್ಟ್ರಾಂಗ್ ಡಿಸಿಷನನ್ನು ಮಾಡುವಂತೆ, ಜವಾಬ್ದಾರಿಯನ್ನು ನಿಭಾಯಿಸುವಂತೆ, ನಿಮ್ಮ ಒಂದು ಉದ್ಯೋಗ ಸ್ಥಾನದಲ್ಲಿ ಎಕ್ಸ್ಟ್ರಾ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವಂತೆ, ಒಳ್ಳೆ ನಿರ್ಧಾರಗಳನ್ನು ಮಾಡುವಂತೆ, ಇತರರಿಗೆ ಏನಾದರೂ ಆರ್ಡರ್ ಮಾಡುವಂತೆ, ಈ ರೀತಿ ಈ ಮುಖ್ಯ ಗ್ರಹಗಳು ಇಲ್ಲಿ ಈ ಗ್ರಹಗಳು ಪ್ರಭಾವ ಮಾಡ್ತಾರೆ. ಹಾಗಾಗಿ ಕುಂಭರಾಶಿಯವರು ಸಾಡೆ ಸಾತಿ ನಡೀತಾ ಇದ್ದರೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಈ ಗ್ರಹಗಳು ಲಾಭ ಸ್ಥಾನವನ್ನು ಪ್ರವೇಶಿಸ್ತಾರೆ. ಇಪ್ಪತ್ತನೇ ದಿನಾಂಕ ದಿನಾಂಕ ದಿನಾಂಕದಿಂದ ಶುಕ್ರಗ್ರಹ ಲಾಭಸ್ಥಾನ ಧನಸ್ಸು ರಾಶಿಯಲ್ಲಿ ಸಂಚರಿಸ್ತಾರೆ. ಕುಜಗ್ರಹ ಲಾಭಸ್ಥಾನದಲ್ಲಿ ಸಂಚಾರ, ಸೂರ್ಯಗ್ರಹ ಹದಿನಾರನೇ ದಿನಾಂಕದಿಂದ ಲಾಭಸ್ಥಾನದಲ್ಲಿ ಸಂಚರಿಸ್ತಾರೆ. ಈ ಮಾಸದಲ್ಲಿ ನಿಮಗೆ ಅಣ್ಣ ತಮ್ಮಂದಿರಿಂದಲೂ ಏನಾದರೂ ಲಾಭ ಆಗುವಂತೆ, ಅವರಿಂದ ಏನಾದರೂ ಒಳ್ಳೆಯ ವಿಷಯಗಳು ನಿಮಗೆ ದೊರೆಯುವಂತೆ, ಸಪ್ತಮಾಧಿಪತಿ ಸೂರ್ಯಗ್ರಹ ಲಾಭಕ್ಕೆ ಬಂದಾಗ ವ್ಯಾಪಾರ ವ್ಯವಹಾರ ವಿಷಯದಲ್ಲಿಯೂ ಲಾಭದ ವಿಷಯಗಳು ಪತ್ನಿಯಿಂದ ಆಗಬಹುದಾದಂತಹ ಲಾಭ. ಈ ರೀತಿ ಇಲ್ಲಿ ಲಾಭ ಸ್ಥಾನಕ್ಕೆ ಈ ಗ್ರಹಗಳು ಪ್ರವೇಶ ಆದಾಗ ಲಾಭದ ಫಲವನ್ನು ನೀಡುತ್ತಾರೆ. ಶುಕ್ರಗ್ರಹ ಲಾಭ ಸ್ಥಾನದಲ್ಲಿ ಸಂಚರಿಸುವಾಗ ನಿಮ್ಮ ಪಂಚಮ ಸ್ಥಾನದಲ್ಲಿನ ಗುರುಗ್ರಹವನ್ನು ವೀಕ್ಷಿಸ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾ ಲಾಭ, ನಿಮ್ಮ ವಿದ್ಯಾಭ್ಯಾಸದಲ್ಲಿ ಕ್ರಿಯೇಟಿವ್ ಮೈಂಡ್ ಬರುವಂತೆ ಬುದ್ಧಿವಂತಿಕೆಯಿಂದ ನಿಮ್ಮ ವಿದ್ಯಾಭ್ಯಾಸದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವಂತೆ ಶುಕ್ರ ಪ್ರಭಾವವು ಇರಲಿದೆ. ಈ ಮಾಸದ ಕೊನೆಯಲ್ಲಿ ಇಪ್ಪತ್ತೊಂಬತ್ತನೇ ದಿನಾಂಕದ ನಂತರದಲ್ಲಿ ಬುಧಗ್ರಹವು ದಶಮದಿಂದ ಲಾಭ ಸ್ಥಾನವನ್ನು ಪ್ರವೇಶಿಸ್ತಾರೆ. ಹಾಗಾಗಿ ಈ ಗ್ರಹಗಳು ಈ ಮಾಸದಲ್ಲಿ ದಶಮ ಮತ್ತು ಲಾಭ ಸ್ಥಾನದಲ್ಲಿಯೇ ಸಂಚಾರ ಮಾಡೋದ್ರಿಂದ ಒಳ್ಳೆ ಫಲಗಳನ್ನು ನಿಮಗೆ ನೀಡ್ತಾರೆ. ಗುರುಗ್ರಹವು ಷಷ್ಠ ಸ್ಥಾನದಿಂದ ಪಂಚಮ ಸ್ಥಾನವನ್ನು ಪ್ರವೇಶಿಸಿ ಅಲ್ಲಿ ಪಂಚಮದಲ್ಲಿ ಸಂಚರಿಸುವಾಗ ಈ ಹಿಂದೆ ಏನು ನಿಮಗೆ ಗುರುಬಲವಿತ್ತು, ನಿಮ್ಮ ಒಂದು ವಿವಾಹ ಕಾರ್ಯ ಆಗ್ಬೋದು ಅಥವಾ ಮನೆಯಲ್ಲಿ ನಡೆಯಬಹುದಾದಂತಹ ಶುಭ ಕಾರ್ಯಗಳಿಗೆ, ವಿದ್ಯಾ ಆರಂಭ, ವಿದ್ಯಾರ್ಥಿಗಳಿಗೆ ಎಲ್ಲದಕ್ಕೂ, ನಿಮ್ಮ ಮಕ್ಕಳಿಗೆ ಎಲ್ಲದಕ್ಕೂ ಇಲ್ಲಿ ಗುರುಗ್ರಹ ಬಹಳ ಒಳ್ಳೆ ಫಲಗಳನ್ನು ಪಂಚಮ ಸ್ಥಾನದಲ್ಲಿ ನೀಡ್ತಾರೆ. ದ್ವಿತೀಯಾಧಿಪತಿ ಗುರು ಆಗಿರೋದ್ರಿಂದ ಮುಖ್ಯವಾಗಿ ಧನಾಭಿವೃದ್ಧಿ ಆಗುತ್ತೆ. ಲಾಭಸ್ಥಾನಾಧಿಪತಿ ಲಾಭಸ್ಥಾನಾಧಿಪತಿಯು ಗುರುಗ್ರಹ ಆಗಿರೋದ್ರಿಂದ ಒಳ್ಳೆ ಫಲಗಳು ದೊರೆಯುತ್ತೆ. ಈ ಥರ ಬೇರೆ ಗ್ರಹಗಳು, ಬಹುಗ್ರಹಗಳು ದಶಮ ಲಾಭದಲ್ಲಿರೋದ್ರಿಂದ ಈ ಮಾಸದಲ್ಲಿ ಧನಾಭಿವೃದ್ಧಿ ಧನಾಭಿವೃದ್ಧಿಗೆ ಒಳ್ಳೆ ಕಾಲ ಆಗಿರುತ್ತೆ. ಏನೇ ಮಾಡುವುದಿದ್ದರೂ ನೀವು ಲಾಭ ಮತ್ತು ನಿಮ್ಮ ಒಂದು ಗೋಲ್ಸ್ ಇದನ್ನು ಗುರಿಯಾಗಿಟ್ಟುಕೊಂಡು ವಿಷಯಗಳನ್ನು ಅಪ್ರೋಚ್ ಮಾಡ್ತೀರಾ, ಬೇರೆಯವರಿಗೆ ತಿಳಿಸ್ತೀರಾ. ಹಾಗಾಗಿ ಕುಂಭರಾಶಿಯವರಿಗೆ ಈ ಶನಿಗ್ರಹದಿಂದ ಶನಿ ಸಾಡೆ ಸಾತಿ ಕಾಲ ಆಗಿರೋದ್ರಿಂದ ಏನಾಗುತ್ತೆ, ಕೇರ್ಫುಲ್ ಮ್ಯಾನೇಜ್ಮೆಂಟ್ ಅನ್ನೋದು ಇಲ್ಲಿ ವರ್ಕ್ ಆಗ್ತಾ ಇರುತ್ತೆ. ಏನು ಮಾಡಿದರೂ ಏನೋ ಸಮಸ್ಯೆಗಳಲ್ಲಿ ಈ ಹಿಂದಿನ ಒಂದು ಐದು ವರ್ಷಗಳಿಂದಲೂ ಫೇಸ್ ಮಾಡ್ತಾ ಇರ್ತೀರ. ಹಾಗಾಗಿ ಯಾವಾಗ ಮನುಷ್ಯನಿಗೆ ಈ ರೀತಿ ಹೆಚ್ಚು ಸಮಸ್ಯೆಗಳನ್ನು ಸಮಸ್ಯೆಗಳು ಬರ್ತಾ ಇರುತ್ತೆ, ಆಗ ಮನುಷ್ಯ ಕಲಿತಾ ಹೋಗ್ತಾರೆ. ಈ ಕಲಿಕೆಯಿಂದ ಏನಾಗುತ್ತೆ, ಕೆಲವು ಮುಖ್ಯ ವಿಷಯಗಳಿಗೆ ಒಳ್ಳೆಯದಾಗುವಂತೆ ಇರುತ್ತೆ. ಅಂದರೆ ಇಷ್ಟೆಲ್ಲ ಒಳ್ಳೆಯದಾಗಬೇಕು ಅಂದರೆ ನಿಮ್ಮ ಜನ್ಮಜಾತಕದ ದಶ ಭುಕ್ತಿ ಕಾಲಗಳು, ಗ್ರಹಗಳು ಒಳ್ಳೆ ಫಲಗಳನ್ನು ನೀಡುವುದಿರಬೇಕು. ಶುಭ ಯೋಗ ಗ್ರಹಗಳ ದಶಾಭುಕ್ತಿ ಕಾಲ ನಿಮಗೆ ನಡೀತಾ ಇದ್ದರೆ ಒಳ್ಳೆ ಫಲವೇ ದೊರೆಯುತ್ತೆ. ಪತಿ ಪತ್ನಿ ವಿಷಯ ಸಂಬಂಧಪಟ್ಟಂತೆಯೂ ಸಪ್ತಮದಲ್ಲಿ ಕೇತುಗ್ರಹ ಮತ್ತು ರಾಹುಗ್ರಹ ಜನ್ಮರಾಶಿಯಲ್ಲಿ ಸಂಚರಿಸಿದರೂ ಪಾಲುದಾರಿಕೆ, ಪಾರ್ಟ್ನರ್ಶಿಪ್ ಈ ವಿಷಯಗಳಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಕೇರ್ ತೆಗೆದುಕೊಳ್ಳಿ, ಹೆಚ್ಚು ಸಮಸ್ಯೆಗಳಾಗೋದಿಲ್ಲ. ಆದರೆ ಸೂರ್ಯಗ್ರಹ ದಶಮ ಲಾಭದಲ್ಲಿ ಸಂಚರಿಸುವಾಗ ಶುಭ ಫಲವನ್ನೇ ನೀಡ್ತಾರೆ. ಈ ರೀತಿ ಈ ಮಾಸದಲ್ಲಿ ಕುಂಭರಾಶಿಯವರು ಒಳ್ಳೆ ಫಲಗಳನ್ನು ಪಡೆದುಕೊಳ್ತಾ ಇದ್ದೀರಾ. ಬರುವಂತಹ ಲಾಭವನ್ನು ಅಥವಾ ಧನಾಭಿವೃದ್ಧಿಯನ್ನು ಸೇಫಾಗಿ ಸೆಕ್ಯೂರ್ ಮಾಡಿ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಈ ಮಾಸದಲ್ಲಿ ಒಳ್ಳೆ ಫಲಗಳು ದೊರೆಯಲಿ. ಹಾರ್ಡ್ ವರ್ಕ್ ಮಾಡಿ, ವಿಶ್ವಶಕ್ತಿಯು ನಿಮ್ಮ ಶುಭ ಇಷ್ಟಾರ್ಥಗಳಿಗೆ ಒಳ್ಳೆಯ ಅನುಗ್ರಹವನ್ನು ನೀಡಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.